ಹೆಸರು ಗಗನಾ ವಿಜಯ್ ಕಾಲ್ವಾಡ್. ನಾನು 3ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆಯ ಹೆಸರು HPS plot Nulvi school, Ashirwad ನೃತ್ಯ ಕಲಾ ಕೇಂದ್ರ, ನೂಲ್ವಿ.
ಆಯ್ಕೆಯಾಗಿದ್ದಾಳೆ ನಿಮ್ಮ ಶಿಷ್ಯಳು.
ಹೌದು ಹೌದು.
ಈಗ ನಮ್ಮ ಸಂಪೂರ್ಣ ವಾರ್ತೆಯಲ್ಲಿ ಕರುನಾಡಿನ ಯಶೋಗಾಥೆ ಅಂತ ಒಂದು ಕಾರ್ಯಕ್ರಮ ಬರುತ್ತೆ.
ಆಯ್ತು, ಹೌದು.
ಆ ಕಾರ್ಯಕ್ರಮ ಕೂಡ ಮಗಳು ಆಯ್ಕೆಯಾಗಿದ್ದಾಳೆ.
ಹಾ.
ಅಲ್ಲಿ ಟೋಟಲಿ ಇವಳು ಏನೊಂದು ಸಾಧನೆ ಮಾಡಿದಾಗ ಮತ್ತೊಬ್ಬರಿಗೆ ಮಾದರಿ ಆಗಲಿ ಅನ್ನೋದು ಒಂದೇ ಉದ್ದೇಶ ನಮ್ಮ ಸಂಸ್ಥೆ ಕಾರ್ಯಕ್ರಮ ಅದು.
ಹೌದು.
ಆ ಒಂದು ಕಾರ್ಯಕ್ರಮಕ್ಕೆ ಆಯ್ಕೆಯಾಗಿದ್ದಾಳೆ ಮಗಳು, ಹೇಗೆ ಅನ್ಸುತ್ತೆ?
ಸರ್, ಯಶೋಗಾಥೆ ಅನ್ನೋ ಹೆಸರಿನಲ್ಲೇ ಇದೆ ಕಿ ನೀವು ಒಂದು ಕಲೆಗಳನ್ನ ಅಥವಾ ಬೇರೆ ಬೇರೆ ವಿಭಿನ್ನ ಪ್ರಕಾರದ ವಸ್ತುಗಳ ಅಥವಾ ಮಕ್ಕಳ ಬೆಳವಣಿಗೆಯನ್ನು ಮಾಡ್ತಾ ಇದ್ದೀರಾ. ಬಹಳ ತುಂಬಾ ಸಂತೋಷ ಅನ್ಸುತ್ತೆ. ಆ ಸಹಕಾರ ಸಿಕ್ಕಂತ ಈ ಮಗು ಪುಣ್ಯವಂತೆ ಅಂತ ಹೇಳಲಿಕ್ಕೂ ಕೂಡ ನಾನು I am happy. ಇನ್ನೂ ಹೆಚ್ಚಿನ ಖುಷಿ, ಯಾಕಂದ್ರೆ ರಾಜ್ಯ ಮಟ್ಟದಲ್ಲಿ ಮಗು ಬೆಳೀತಾ ಇದೆ ಅಂತ. ಈಗ ರಾಜ್ಯ ಮಟ್ಟ, ಮುಂದೆ ಇನ್ನು ಬರುವ ಕೆಲವು ವರ್ಷದಲ್ಲಿ ರಾಷ್ಟ್ರ ಮಟ್ಟ, ಮತ್ತೆ ನಮ್ಮ ಜೊತೆ ಸರಿಯಾಗಿದ್ರೆ ಇಂಟರ್ನ್ಯಾಷನಲ್ ಲೆವೆಲ್ ಕೂಡ ಬರ್ತಾರೆ. ಅದು ಮಾತ್ರ ಗ್ಯಾರಂಟಿ. ನಿಮ್ಮೆಲ್ಲರ ಆಶೀರ್ವಾದ ಸಹಕಾರ ಇತ್ತು ಅಂತಂದ್ರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೂಡ ಇದಾವೆ.
ಕರ್ನಾಟಕ ಯಶೋಗಾಥೆ ಕಾರ್ಯಕ್ರಮದಲ್ಲಿ ಆಯ್ಕೆಯಾದಂತಹ ಮಗುವಿನ ನೃತ್ಯವನ್ನು ನೀವೆಲ್ಲರೂ ವೀಕ್ಷಿಸ್ತಿದ್ದೀರಿ. ನೋಡಿ, ಮಗುವಿನ ನೃತ್ಯ ಭರತನಾಟ್ಯದಲ್ಲಿ ಜೊತೆಗೆ ಅಷ್ಟೇ ಅಲ್ಲದೆ ವೆಸ್ಟರ್ನ್ dance ಕೂಡ ಮಾಡ್ತಾರೆ. ಸೊ ನಿಂಗೆ ಎಷ್ಟು ವರ್ಷ ಈಗ?
9.
9 ವರ್ಷ. ಎಷ್ಟು ವರ್ಷದಿಂದ ನಿಂಗೆ ನೃತ್ಯ ಮಾಡ್ಬೇಕು, dance ಮಾಡ್ಬೇಕು ಅಂತ ಆಸೆ ಪಡ್ತಾ ಇದ್ದೆ?
5 ವರ್ಷ.
5 ವರ್ಷದಿಂದನೇ ಮಾಡ್ತಾ ಇರ್ಬೇಕು ಅಂತ. ಈ 4 ವರ್ಷದಿಂದ ನೀವ್ ಏನೇನ್ ಮಾಡ್ತಾ ಇರೋದು ಈಗ?
ಎಲ್ಲ
ಎಲ್ಲ ಮಾಡ್ತಾ ಇದ್ದಿ.